ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ನಿನ್ನೆ ರಾಮದುರ್ಗ ತಾಲೂಕಿನ ಗೊಡಚಿ ಗ್ರಾಮದಲ್ಲಿ ಶ್ರೀ ರೇಣುಕಾಚಾರ್ಯರ ಮಂದಿರ ಹಾಗೂ ಜ್ಞಾನ ಮಂಟಪ ಮತ್ತು ಗುರುಕುಲ ಗುರುಕುಲದ ಒಂದು ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಸಂಸದರಾದ ಶ್ರೀಯುತ ಜಗದೀಶ್ ಶೆಟ್ಟರ್ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ರಂಭಾಪುರಿ ಶ್ರೀಗಳ ಸಮೇತ ರಾಮದುರ್ಗ ತಾಲೂಕಿನ ನಾನಾ ಮಠಾಧೀಶರೆಲ್ಲ ಪಾಲ್ಗೊಂಡು, ಅದೇ ರೀತಿ ವಿಧಾನ ಪರಿಷತ್ನ ಮಾಜಿ ಮುಖ್ಯ ಸಚೇತಕರಾದ ಮಹಾಂತೇಶ್ ಕವಟಗಿಮಠ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ಜೀವನಕ್ಕೆ ಸಂಪತ್ತು ಮುಖ್ಯವಲ್ಲ, ಸಂಸ್ಕಾರ ಮತ್ತು ಸದಾಚಾರ ಮುಖ್ಯ. ಅಂತಹ ಸಂಸ್ಕಾರ ನೀಡಲು ಗುರುಕುಲಗಳ ಅಗತ್ಯವಿದೆ. ಗೊಡಚಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಸಾರ್ವಜನಿಕರಿಗೆ ಉಪಯೋಗ ಆಗಲೆಂದು ರಾಮದುರ್ಗ ತಾಲೂಕಿನ ಗೊಡಚಿ ಗ್ರಾಮದಲ್ಲಿ ಮಂಗಳವಾರ ಜಗದ್ಗುರು ಶ್ರೀ ರೇಣುಕಾಚಾರ್ಯ ಮಂದಿರ ಗುರುಕುಲ ಹಾಗೂ ವೀರಸೋಮೇಶ್ವರ ಧ್ಯಾನ ಮಂಟಪವನ್ನು ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶ್ರೀಯುತ, ಸಂಸ್ಕಾರವಿದ್ದರೆ ಮಾತ್ರ ಸುಂದರ ಬದುಕು ಕಟ್ಟಿಕೊಳ್ಳಲು ಸಾಧ್ಯ ಎಂದು ಮಾತನಾಡಿದರು. ಕಾರ್ಯಕ್ರಮ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸಂಸದ ಜಗದೀಶ್ ಶೆಟ್ಟರ್, ರಂಭಾಪುರಿ ಶ್ರೀಗಳು ದೇಶದ ದೇಶಾದ್ಯಂತ ಸಂಚಾರ ಮಾಡಿ ಧರ್ಮ ಬೋಧನೆಯ ಮೂಲಕ ಮನುಕುಲದ ಉದ್ಧಾರಕ್ಕೆ ಶ್ರಮಿಸುತ್ತಿದ್ದಾರೆ. ಅವರ ಮಾರ್ಗದರ್ಶನ ನಮ್ಮೆಲ್ಲರಿಗೂ ಅಗತ್ಯವಿದೆ ಎಂದು ಜಗದೀಶ್ ಶೆಟ್ಟರ್ ಹೇಳಿದರು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ವಿಧಾನ ಪರಿಷತ್ನ ಮಾಜಿ ಮುಖ್ಯ ಸಚೇತಕ ಮಹಾಂತೇಶ್ ಕವಟಗಿಮಠ್ ಮಾತನಾಡಿ, ನನ್ನ ಅಧಿಕಾರ ಅವಧಿಯಲ್ಲಿ ಗುರುಕುಲ ನಿರ್ಮಾಣಕ್ಕೆ ಐದು ಲಕ್ಷ ರು ಅನುದಾನ ನೀಡುವೆ ನೀಡುವ ಭರವಸೆ ನೀಡಿದ್ದೆ. ಆದರೆ ಈಗ ನಾನು ಮಾಜಿ ಆಗಿದ್ದೇನೆ. ಆದರೂ ಕೂಡ ಮಹಾಂತೇಶ್ ಕವಟಗಿಮಠ್ ಫೌಂಡೇಶನ್ ವತಿಯಿಂದ ಐದು ಐದು ಲಕ್ಷ ರುಗಳ ದೇಣಿಗೆಯನ್ನು ನೀಡುತ್ತೇನೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿಗಳು ಕೂಡ ಗುರುಕುಲ ನಿರ್ಮಾಣಕ್ಕೆ ಐದು ಐದು ಲಕ್ಷ ರು ದೇಣಿಗೆ ನೀಡುವುದಾಗಿ ಘೋಷಿಸಿದರು. ತದನಂತರ ಮಾತನಾಡಿದ ಚನ್ನಮಲ್ಲ ಶಿವಾಚಾರ್ಯರು, ಚಂದ್ರಶೇಖರ್ ಶಿವಾಚಾರ್ಯರು, ಸಿದ್ಧಲಿಂಗ ಶಿವಾಚಾರ್ಯರು, ಡಾಕ್ಟರ್ ಶಿವಲಿಂಗ ಮುರುಘರಾಜೇಂದ್ರ ಶಿವಾಚಾರ್ಯರುಗಳು, ಅಭಿನವ ಸಿದ್ಧಲಿಂಗ ಶಿವಾಚಾರ್ಯಗಳು, ರೇಣುಕಾ ಶಿವಯೋಗಿ ಶಿವಾಚಾರ್ಯಗಳು, ಕಲ್ಮೇಶ್ವರ ಶಿವಾಜಿಗಳು ಸೇರಿದಂತೆ ಮನುಕುಲದ ಮನುಕುಲದ ಉದ್ಧಾರಕ್ಕಾಗಿ ಇಂದು ಗುರುಕುಲಗಳ ಅವಶ್ಯಕತೆ ಇದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ T P Munavalli, A C Surag, Maruti Koppad, Iranagouda Patil ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಮಲ್ಲಣ್ಣ ಯಾದವಾಡ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರಾಜೇಶ್ ಬೀಳಿಗಿ ಸ್ವಾಗತಿಸಿ ವಂದಿಸಿದರು. ಗುರುಸಿದ್ದಯ್ಯ ಸಾಲಿಮಠ್ ನಿರೂಪಿಸಿ ಕಾರ್ಯಕ್ರಮವನ್ನು ವಂದಿಸಿದರು.
ಇವತ್ತು ಒಂದು ಶ್ರೀ ಜಗದ್ಗುರು ರೇಣುಕಾಚಾರ್ಯ ಮಂದಿರ, ರಂಭಾಪುರಿ ಪೀಠದ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಗುರುಕುಲ, ಶ್ರೀ ರಂಭಾಪುರಿ ಜಗದ್ಗುರು ವೀರ ಸೋಮೇಶ್ವರ ಮಂಗಲ ಮಂಟಪ ಈ ಒಂದು ಕಟ್ಟಡ ಪ್ರಾರಂಭೋತ್ಸವ ಹಾಗೂ ಶ್ರೀ ವೀರಭದ್ರೇಶ್ವರ ಜಯಂತಿ ಮತ್ತು ಧರ್ಮ ಸಮಾರಂಭದ ಈ ಒಂದು ವೇದಿಕೆಯನ್ನ ಅಲಂಕರಿಸಿದಂತ ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಬಂಧುಗಳೇ.
ಸಾಕಷ್ಟು ಜನ ವಾಗ್ದಾನವನ್ನ ಮಾಡಿ ಹೋದ್ರು. ಇವತ್ತ ನಮ್ಮ ಈ ಕಾರ್ಯಕ್ರಮದೊಳಗೆ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರು ಇದ್ದಾರೆ. ಹಾಗೆ ಈಗ ತಾನೇ ನಮಗೆ ಫೋನ್ ಮುಖಾಂತರ ಅಶೋಕ್ ಪಟ್ಟಣವರು ಕೂಡ ಮಾತಾಡಿದ್ರು. ಎಲ್ಲರೂ ಕೂಡ್ಕೊಂಡು ಈ ಗುರುಕುಲವನ್ನ ನೀವು ಅಚ್ಚುಕಟ್ಟಾಗಿ ಮಾಡ್ಬೇಕು. ಯಾಕೆ ಮಾಡ್ಬೇಕಂದ್ರ ನೀವೆಲ್ಲ ಈರಣ್ಣನ ಭಕ್ತರು, ಹೌದು ಅಲ್ಲೋ? ಹೌದೋ ಅಲ್ಲೋ? ಹೌದಾಗಿದ್ರೆ ಕೈ ಮೇಲ್ ಮಾಡ್ರಿ, ಕೈ ಮೇಲ್ ಮಾಡ್ರಿ, ಜೋರ ಚಪ್ಪಾಳಿ ತಟ್ರಿ. ನೀವು ನಾನು ಇದ ತಾಲೂಕಿನಾಗ ಹುಟ್ಟಿನಿ, ಎಂ ಚಂದ್ರಿಗೆ ಒಳಗ. ಈರಣ್ಣಗ್ ಹೋಗುವಾಗ ಡೈರೆಕ್ಟ್ ಆಗಿ ಈರಣ್ಣಗ್ ಹೋದ್ರೆ ಈರಣ್ಣ ದರ್ಶನ ಮಾಡ್ಕೊಡಂಗಿಲ್ಲ. ನಾವು ಜಾತ್ರೆಗೆ ಬಂದಾಗ ನಾವು ಈಗ ಆಗ ಒಬ್ಬ ಹುಡುಗಾಗಿ ಆ ಊರ ಐನಾರಾಗಿ ಬರ್ತಿದ್ದೀವಿ. ನಮಗ ಮೊದಲ ಉಣಿಶ್ ಕಾಣಿಕಾ ಕೊಟ್ ಆಮೇಲೆ ಈರಣ್ಣ ಗೆಡಿ ಇಡುದು, ಹೌದಲ್ರಿ ಶಾಸ್ತ್ರಿಗಳ? ಅಂದ ಮ್ಯಾಲ ಅಂತವ್ರಿಗೆ ಸಂಸ್ಕಾರ ಕೊಡುವಂತ ಗುರುಕುಲವನ್ನ ಸ್ಥಾಪನೆ ಮಾಡಕತ್ತಿದ್ದಾರೆ. ಅಷ್ಟೇ ಅಲ್ಲ, ಇದು ಗೊತ್ತಿರ್ಲಿ ನಿಮಗ, ವೀರಭದ್ರೇಶ್ವರ ಈಶಾನ್ಯ ಭಾಗದಲ್ಲಿ ಗುರುಕುಲ ಆಯ್ತು ಅಂತಂದ್ರೆ ರಾಮದುರ್ಗ ತಾಲೂಕ್ ಏನೇನು ಕಳ್ಕೊಂಡೈತಲ್ಲ, ಏನೇನು ಕಳ್ಕೊಂಡೈತಲ್ಲ ಅದನ್ನೆಲ್ಲ ಪಡ್ಕೊಳ್ಳಿಲ್ಲ ಅಂದ್ರ ನನ್ನ ಕೇಳ್ರಿ ನೀವು. ಅದಕ್ಕೆ ನೀವೆಲ್ಲರೂ ಕೂಡ್ಕೊಂಡು ಹೆಚ್ಚು ಕೆಲಸವನ್ನ ಮಾಡ್ಬೇಕು ಅನ್ನೋ ಮಾತನ್ನ ಹೇಳ್ತಾ ಈ ಸಂದರ್ಭದೊಳಗೆ ನನಗೊಂದು ಗುರುಗಳು ಒಂದು ಆಜ್ಞೆ ಮಾಡಿದಾರೆ. ಏನಂತಂದ್ರ ಅವ್ರಿಗೆ ನಮ್ಮ ಜಗದೀಶ್ ಶೆಟ್ಟರ್ ಅವರಿಗೆ ಒಂದು ಪದವಿಯನ್ನು ಕೊಡುವ ಕಾರ್ಯಕ್ರಮ ಮಾಡಕತ್ತಿದ್ದಾರೆ. ಅದನ್ನು ಓದುವ ಒಂದು ಭಾಗ್ಯ ನನಗೆ ನೀಡಿದ್ದಾರೆ. ನನಗೂ ಕೂಡ ಏನದ ಅಂತಂದ್ರ ನನ್ನ ತಾಲೂಕು ಋಣಾನು ನಾ ತೀರಿಸ್ಬೇಕು ಅನ್ಕೊಂಡು ಜನನೀ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರಿಯಶೆ ಅಂತ, ನಾನು ಹುಟ್ಟಿರುವ ಜಗ ನಾನು ಏನಪ್ಪಾ ಅಂದ್ರೆ ಸ್ವರ್ಗಕ್ಕಿಂತ ಮಿಗಿಲಂತ. ನೀವು ಎಲ್ಲಾರು ಅಂತ ಹೋದ್ರೆ ಇದ ತಾಲೂಕಿನಾಗ ಹುಟ್ಟಿದವರು ಅಂತ ಹೇಳ್ತಾರೆ. ಅದಕ್ಕೆ ನಮಗೆ ನಮ್ಮ ಕೈಯಾಗ ಯಾವ ಅಧಿಕಾರ ಇರಂಗಿಲ್ಲ. ನಾವ್ ಏನಿದ್ರು ಸನ್ಯಾಸಿಗಳು. ಆದ್ರೆ ನಮ್ಮ ಶಿಷ್ಯರೆಲ್ಲ ಆಗ್ಯಾರ. ಈಗ ಈಗ ಮಾಂತೇಶ್ ಶಾಸ್ತ್ರಿ ಮುಜರಾಯಿ ಆ, ಸದಸ್ಯನಾಗಿದ್ದಾನೆ, ಅದು ಖುಷಿ ನಮಗೆ. ಅದಕ್ಕೆ ನಾವಂತೂ ಏನು ಕೊಟ್ಟರು ಕೈಯಿಂದನೇ ಕೊಡ್ಬೇಕು. ಆದ್ರೆ ರಂಭಾಪುರಿ ಜಗದ್ಗುರುಗಳ ಋಣ ಎಂ ಚಂದ್ರಗಿಯ ಕಡ್ಕೋಳ್ ವೀರಭದ್ರ ಶಿವಯೋಗಿ ಶಿವಾಚಾರ್ಯ ಋಣ ನಾನು ಅವ್ರ ಪಾದದೊಳಗ ಏನಂತಾರಲ್ಲ, ನಾವ್ ಏನು ಮಾಡಿದ್ರು ಕೂಡ ಋಣ ತೀರಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಗುರು ಋಣವನ್ನು ಹೆಂಗ್ ತೀರಿಸ್ಬೇಕು ಅಂತ ಹೇಳಿ ಈಗ ಸಂಕಲ್ಪ ಮಾಡಿ ಏನಂತಂದ್ರೆ, ನೀವ್ ಏನೇನ್ ಮಾಡ್ತೀರೋ ಇನ್ನು ಮಾತು ಬೇಡ, ಮಾತಿನಕ್ಕಿಂತ ಹೆಚ್ಚಾಗಿ ಈ ಗುರುಕುಲ ಬೇಗ ಆರಂಭ ಆಗ್ಬೇಕು. ನಮ್ಮ ಅಪ್ಪ ವೀರ ಸೋಮೇಶ್ವರ ಹತ್ರ ಒಂದು ಪ್ರಾರ್ಥನೆ ಏನಂತಂದ್ರ, ನನ್ನ ಪೀಠ ಇಡೀ ವಿಶ್ವದಲ್ಲಿಯೇ ಎತ್ತರವಾಗಿರುವಂತ ಪೀಠ, ನನ್ನ ಪೀಠ ಇಡೀ ವಿಶ್ವದಲ್ಲಿ ಎಲ್ಲರ ಹತ್ತಿರವಾಗಿರುವಂತ ಪೀಠ. ಹಾಗೆ ಇವತ್ತೇನು ವೀರಭದ್ರೇಶ್ವರ ಜಯಂತಿಯನ್ನು ಆಚರಿಸ್ತೀರಿ, ಆ ಗೋತ್ರ ಪುರುಷನ ಮೂಲ ಪೀಠ ಅದು ರಂಭಾಪುರಿ ಪೀಠ. ಅದಕ್ಕಾಗಿ ನಾನು ಮೊದಲೇ ಏನಂತಂದ್ರೆ, ಈ ಪೀಠದ ಈಗೇನು ಗುರುಕುಲ ಆರಂಭ ಆಗ್ತದಲ್ಲ, ಅದಕ್ಕೆ ನಮ್ಮ ಹುಕ್ಕೇರಿ ಹಿರೇಮಠದಿಂದ ಏನು ತಿರ್ಕೊಂಡು ಬಂದ್ ಕರ್ಕೊಂಡು ಉಣ್ಣು ಅನ್ನುವಂಗೆ ಏನದಲ್ಲ, ಯಪ್ಪ ನೀನು ಕೊಟ್ಟ ಜೋಳಿಗೆಯಿಂದ ತಂದಿರುವ ಹಣ ನನಗೇನ ಮಠಕ್ಕೆ ಏನು ಸಮರ್ಪಣೆ ಮಾಡ್ತೀನಿ, ಅದರೊಳಗೆ ನಾನು ಐದು ಲಕ್ಷ ರೂಗಳನ್ನ ಗುರುಕುಲಕ್ಕಾಗಿ ನೀಡ್ತೇನೆ. ಅದನ್ನ ಆದಷ್ಟು ಬೇಗ ನಂದೊಂದೇನಂತಂದ್ರೆ ಗುರುಗಳಲ್ಲಿ ನಾ ಹಕ್ಕಿನಿಂದನೇ ಕೇಳ್ತಾ ಇರ್ತೀನಿ, ಹಕ್ಕಿನಿಂದನೇ ಕೇಳ್ತಾ ಇರ್ತೇನೆ, ಯಾವಾಗೂ ಹಕ್ಕನ್ನೇ ಚಲಾಯಿಸ್ತೀನಿ. ಯಾಕಂತಂದ್ರೆ ನಾನು ಜಗದ್ಗುರು ವೀರ ಸೋಮೇಶ್ವರ ಶಿವಾಚಾರ್ಯರ ಕರಕಮಲ ಸಂಜಾತ ಅಂತ ಹೇಳಿ ನಾನು ಅಭಿಮಾನ ಪೂರ್ವಕವಾಗಿ ಹೇಳ್ತೀನಿ, ಅಷ್ಟೇ ಹಕ್ಕಿನಿಂದ ಹೇಳ್ತೀನಿ. ಮುಂದಿನ ವರ್ಷ ಅಷ್ಟೇ ಅಲ್ಲ, ಜೂನ್ದೊಳಗೆ ಗುರುಕುಲ ಶುರು ಆಗ್ಬೇಕು, ಇಲ್ಲಿ ನೂರಾರು ಮಕ್ಕಳು ಓದ್ಬೇಕು. ಯಾಕಂತಂದ್ರೆ ಅದು ನನ್ನ ಇಚ್ಛೆ. ಅದಕ್ಕೆ ನೀವೆಲ್ಲ ಬಂದವರು ಎಷ್ಟೆಷ್ಟು ಆಗತ್ತಲ್ಲ ಅಷ್ಟಷ್ಟು ನಿಮ್ಮ ಸೇವೆಯನ್ನು ಮಾಡಿ ಅನ್ನೋ ಮಾತನ್ನ ಹೇಳ್ತಾ, ಹಾಗೆ ಗುರು ಪೌರ್ಣಿಮೆಯೊಳಗೆ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದರ ಆಜ್ಞೆಯಂತೆ ಆ, ಕಟ್ಕೋಳ ಎಂ ಚಂದ್ರಿಗೆ ಹಿರೇಮಠದ ಪರಮ ಪೂಜ್ಯ ಆ, ತಪೋಭೂಷಣ ವೀರಭದ್ರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ಮಹಾಸ್ವಾಮಿಗಳವರ ಆಜ್ಞೆಯಂತೆ ಗು- ಅಲ್ಲಿ ಅಲ್ಲಿರುವ ಗುರು ಪೌರ್ಣಿಮೆ ಅದ್ಭುತವಾಗಿ ನಡ್ಕೊಂಡು ಬರ್ತದೆ. ಬಹುಶಃ ನನಗೆ ಪರಮ ಪೂಜ್ಯ ವೀರಭದ್ರ ಶಿವಯೋಗಿ ಶಿವಾಚಾರ್ಯ ಬಗ್ಗೆ ಹೆಮ್ಮೆ ಯಾಕಂತಂದ್ರೆ, ಅವರು ವೀರಗಂಗಾಧರ ಜಗದ್ಗುರುಗಳ ಹೆಸರಿಂದ ಪ್ರಶಸ್ತಿ ಕೊಡ್ತಾರೆ, ವೀರ ಸೋಮೇಶ್ವರ ಶಿವಾಚಾರ್ಯ ಜಗದ್ಗುರುಗಳಿಂದ ಪ್ರಶಸ್ತಿಯನ್ನು ಕೊಡ್ತಾರೆ, ಅಷ್ಟೇ ಅಲ್ಲ ರೇಣುಕರ ಹೆಸರಿನಿಂದ ಪ್ರಶಸ್ತಿ ಕೊಡ್ತಾರೆ. ಈಗ ನಮ್ಮ
ಈ ಒಂದು ಧಾರ್ಮಿಕ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂಥ ಬಾಳೆಹೊನ್ನೂರದ ಪೂಜ್ಯ ಜಗದ್ಗುರುಗಳಾದಂಥ ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ನಮಸ್ಕರಿಸಿ, ಈ ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡಂಥ ಕಟಕೋಳ ಎಂ ಚಂದರ್ಗಿ ಸಂಸ್ಥಾನ ಹಿರೇಮಠದ ಪೂಜ್ಯ ವೀರಭದ್ರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮೀಜಿ ನಮಸ್ಕರಿಸಿ, ಪೂಜ್ಯರಾದಂಥ ಚನ್ನಮಲ್ಲ ಶಿವಾಚಾರ್ಯ ಸ್ವಾಮೀಜಿಯವರು ಕಿಲಾ ತೊರಗಲ್, ಪೂಜ್ಯರಾದಂಥ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿಗಳು ಹಿರೇಮಠ ಹುಕ್ಕೇರಿ ಮತ್ತು ವೇದಿಕೆ ಮೇಲೆ ಉಪಸ್ಥಿತ ಇನ್ನಿತರ ಎಲ್ಲ ಶ್ರೀಗಳವರಿಗೆ ನಮಸ್ಕರಿಸಿ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ನಮ್ಮ ವಿಧಾನ ಪರಿಷತ್ತಿನ ಹಿಂದಿನ ಮುಖ್ಯ ಸಚೇತಕರು, ನಮ್ಮೆಲ್ಲರ ಆತ್ಮೀಯರಂಥ ಮಾತೇಶ್ ಕೌಟಿಗೆ ಮಠ ಅವರೇ ಮತ್ತು ಇನ್ನೊಬ್ಬ ಈ ಭಾಗದ ಮುಖಂಡರಾದಂಥ ಮಲ್ಲಣ್ಣ ಯಾದವಾಡ ಅವರೇ ಮತ್ತು ಪೂಜ್ಯರಾದಂಥ ಚಂದ್ರಶೇಖರ್ ಸ್ವಾಮಿಗಳು, ಮಾಂತೇಶ್ ಶಾಸ್ತ್ರಿಗಳು, ಸಿದ್ದರಾಮಯ್ಯನವರು ಮತ್ತು ವೇದಿಕೆ ಮೇಲೆ ಉಪಸ್ಥಿತರಂಥ ಇನ್ನಿತರ ಹಿರಿಯರಾದಂಥ ಸುರಗ ಅವರೇ ಮತ್ತು ಮಾರುತಿ ಕೊಪ್ಪದವರೇ ಹಾಗೂ ಈಶ್ವರ್ ಮೇಲ್ಗೇರಿಯವರೇ ಮತ್ತು ಇನ್ನಿತರ ಎಲ್ಲ ಅವತ್ತು ನನ್ನ ಆತ್ಮೀಯ ಬಂಧುಗಳೇ, ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಇವತ್ತೇನೋ ಪೂಜ್ಯ ಬಾಳೆಹೊನ್ನೂರು ಜಗದ್ಗುರುವರ ನೇತೃತ್ವದಲ್ಲಿ ಈ ಒಂದು ಧಾರ್ಮಿಕ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ವಿಶೇಷ ಅಂತಂದ್ರೆ ಈ ರಾಮದುರ್ಗ ಶ್ರೀ ಗೊಡಚಿ ವೀರಭದ್ರೇಶ್ವರ ಕ್ಷೇತ್ರ. ಬಹುಶಃ ಈ ಈ ಕ್ಷೇತ್ರ ಬೇರೆ ರಾಮದುರ್ಗ ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಮತ್ತು ಅಕ್ಕಪಕ್ಕದ ಮೂರ್ನಾಲ್ಕು ರಾಜ್ಯಗಳ ಲಕ್ಷಾಂತರ ಭಕ್ತಾದಿಗಳು ನಡ್ಕೊಳ್ಳುವಂಥ ಕ್ಷೇತ್ರ ಶ್ರೀ ಗೊಡಚಿ ವೀರಭದ್ರೇಶ್ವರ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಆ ರೀತಿ ಆ ಒಂದು ಪ್ರಸಿದ್ಧ ಪವಿತ್ರ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋದು ಇದಕ್ಕೆ ಇನ್ನೂ ಹೆಚ್ಚಿನ ರೀತಿಯಾದಂಥ ಒಂದು ಪೂರಕವಾದಂಥ ಒಂದು ಭಾಗ್ಯ ಸಿಕ್ಕಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಪೂಜ್ಯರಂಥ ರಂಭಾಪುರಿ ಜಗದ್ಗುರುವರು ನಿರಂತರವಾಗಿ ಪ್ರವಾಸ ಮಾಡ್ತಾ ಇರ್ತಾರೆ. ಧರ್ಮ ಜಾಗೃತಿ ಮಾಡುವಂಥ ಕೆಲಸ ನಿರಂತರವಾಗಿ ನಡೀತಾ ಇರೋದು ನಾವು ನೋಡ್ತಾ ಇದ್ದೇವೆ. ಇವತ್ತು ಬೆಳಿಗ್ಗೆ ಇಲ್ಲಿ ಇರ್ತಾರೆ, ಮತ್ತು ಸಾಯಂಕಾಲ ಮತ್ತೊಂದು ಕಾರ್ಯಕ್ರಮ, ಮತ್ತೊಂದು ಜಿಲ್ಲೆ, ಮತ್ತೊಂದು ರಾಜ್ಯ, ಈ ರೀತಿ ನಿರಂತರವಾಗಿ ಪ್ರವಾಸ ಮಾಡ್ತಕ್ಕಂಥ ಮತ್ತು ಧರ್ಮ ಜಾಗೃತಿ ಮಾಡ್ತಕ್ಕಂಥ ಯಾರಾದರೂ ಜಗದ್ಗುರುಗಳಿದ್ರೆ ಅದು ಪೂಜ್ಯ ಬಾಳೆಹೊನ್ನೂರು ಜಗದ್ಗುರು ಅನ್ನುವಂಥ ಮಾತನ್ನು ಇವತ್ತು ನಾನು ಹೇಳ್ತೇನೆ. ಮತ್ತು ಈ ರೀತಿಯಾದ ಧಾರ್ಮಿಕ ಪರಂಪರೆ, ಸಂಸ್ಕೃತಿ, ಇದು ನಮ್ಮ ದೇಶದ ಒಂದು ಸಂಸ್ಕೃತಿ ಪರಂಪರೆ. ಅದಕ್ಕಾಗಿ ಇಡೀ ಜಗತ್ತಿನಲ್ಲಿ ಭಾರತಕ್ಕೆ ಒಂದು ತನ್ನದೇ ಆದಂಥ ಗೌರವದ ಸ್ಥಾನ ಇದೆ. ವಿಶ್ವಗುರು ಸ್ಥಾನ ಇವತ್ತು ಭಾರತಕ್ಕೆ ಸಿಕ್ಕಿದ್ದ ಕಾರಣ ಅಂತಂದ್ರೆ ಇಲ್ಲಿರುವಂಥ ಮಠಾಧಿಪತಿಗಳು ಮತ್ತು ಶ್ರೀಗಳ ಒಂದು ಮಾರ್ಗದರ್ಶನ, ಹಿರಿಯರ ಮಾರ್ಗದರ್ಶನ ಮತ್ತು ನಮ್ಮ ಸಂಸ್ಕೃತಿ ಪರಂಪರೆ. ಅದಕ್ಕಾಗಿ ಇವತ್ತು ವಿಶ್ವದಲ್ಲಿ ಭಾರತಕ್ಕೆ ಒಂದು ವಿಶ್ವಗುರು ಅನ್ನುವಂಥ ಒಂದು ಮಹತ್ವದ ಸ್ಥಾನ ಸಿಕ್ಕಿದೆ ಅನ್ನುವಂಥದ್ದು ಇದೇ ಕಾರಣ ಸಲುವಾಗಿ ಅನ್ನುವಂಥ ಮಾತನ್ನು ಇವತ್ತು ನಾನು ಹೇಳ್ಬೇಕಾಗ್ತದೆ.
ಬಹುಶಃ ಇಡೀ ಜಗತ್ತಿನಲ್ಲಿ ನೀವು ಎಲ್ಲೇ ಹೋಗ್ರಿ, ಇವತ್ತು ಭಾಳಷ್ಟು ಕಡೆ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ನಾವು ಮಾರು ಹೋಗ್ತಾ ಇದ್ದೇವೆ. ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಯುವಕರು ಸಹಿತ ಎಷ್ಟೋ ಜನ ಯುವಕರು ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಒಂದಿಷ್ಟು ಈಡಾಗಿದ್ದು ನಾವು ನೋಡಿದ್ದೀವಿ. ಆದರೆ ಅದರಿಂದ ಇವತ್ತು ಹೊರಗೆ ಬರುವಂಥ ಕೆಲಸವೂ ಇವತ್ತು ಆಗಬೇಕಾಗಿದೆ. ಅದರಲ್ಲಿ ಇವತ್ತು ಟಿ ವಿ ಯುಗ, ಇವತ್ತು ಸ್ಮಾರ್ಟ್ ಫೋನ್ಗಳಿದ್ದಾವೆ. ಹೀಗಾಗಿ ಇವತ್ತು ಭಾಳಷ್ಟು ಜನ ಯುವಕರಿಗೆ, ಯುವತಿಯರಿಗೆ ಆ ಸ್ಮಾರ್ಟ್ಫೋನ್ ನೋಡ್ಕೊಂತ ಇರೋದು ಯಾವಾಗಲೂ ಅದು ನೋಡ್ತೀವಿ, ಟಿ ವಿಯಲ್ಲಿ ಧಾರಾವಾಹಿ ನೋಡ್ಕೊಂತ ಇರ್ತೀವಿ ನಾವು.
ಹಲೋ ರೀ. ಹಾಂ, ಬರಾಕತ್ತಾರ ಎರಡು ನಿಮಿಷ. ನಂಬರ್ ರೀ, ಹಾಂ ಹೇಳ್ತೇನೆ.
ಆದರೆ ಇವತ್ತು ಈ ಧರ್ಮ ಪೀಠಗಳು, ಧರ್ಮ ಗುರುಗಳು ಇವತ್ತು ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಉಳಿಸುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ.
ಅದು ಅಡುಗೆ ಮನೆಗೆ ಅಡುಗೆ ಮನೆ ಕಟ್ಟಿರಿ. ಹಾಂ, ಅದು ಅಡುಗೆ ಮನೆ ಕಟ್ಟಿದ್ದು ಹೌದಿಲ್ಲ ರೀ?
ಹೀಗಾಗಿ ಇವತ್ತು ಎಲ್ಲಿ ಧರ್ಮಪೀಠಗಳು ಜಾಗೃತಿ ಇರ್ತವೆ, ಶ್ರೀಗಳವರ ಒಂದು ಮಾರ್ಗದರ್ಶನ ಇರ್ತದೆ, ಅಲ್ಲಿ ಒಂದು ಶಾಂತಿ ಇರ್ತದೆ ಅನ್ನುವಂಥ ಮಾತನ್ನು ಹೇಳ್ತೀನಿ.
ಹಾಂ, ಇದು ಫ್ರಿಜ್ಜಿನ ಬಾಜು ಬರ್ತೈತೆ ರೀ ಅದು. ಹೇಳ್ತೇನೆ ರೀ.
ಆ ಶಾಂತಿ ಇದ್ದಾಗ ಮಾತ್ರ ಸಮಾಜ ಸ್ವಾಸ್ಥ್ಯವಾಗಿರ್ತದೆ ಮತ್ತು ವೈಯಕ್ತಿಕವಾಗಿ ಮನುಷ್ಯರು ಸಹಿತ ಒಳ್ಳೆ ರೀತಿಯಿಂದ ಬದುಕಲಿಕ್ಕೆ ಸಾಧ್ಯತೆ.
ಪೈಪ್ ರೀ. ಹಾಂ, ಪೈಪ್ ಕಟ್ ಮಾಡೋದು.
ಅದಕ್ಕಾಗಿ ಮಠಮಾನ್ಯಗಳಿಗೆ ನಡ್ಕೋಬೇಕು, ಧರ್ಮಗುರುಗಳು ಹೇಳ್ದಂಗೆ ಅವ್ರ ಮಾರ್ಗದರ್ಶನದಲ್ಲಿ ನಾವು ಹೋಗ್ಬೇಕು ಅಂತ ಹೇಳಿ ಇನ್ನು ಹಿರಿಯರು ಹೇಳ್ತಾರಲ್ಲ, ಇದೇ ಮೂಲ ಕಾರಣ ಅನ್ನುವಂಥದ್ದು. ಹೀಗಾಗಿ ಇವತ್ತು ನಮ್ಮ ಎಷ್ಟೇ ನಾವು ಗಳಿಕೆ ಮಾಡಲಿ ಮತ್ತೊಂದು ಮಾಡಲಿ, ಒಂದು ಮನಃಶಾಂತಿ ಅನ್ನುವಂಥದ್ದು ಬೇಕು. ಒಂದು ದೈಹಿಕವಾಗಿ ಒಂದು ಆರೋಗ್ಯ ಮತ್ತು ಮಾನಸಿಕವಾಗಿ ಆರೋಗ್ಯ, ಇವೆರಡೂ ಇದ್ದಾಗ ಮಾತ್ರ ಮನುಷ್ಯನ ಜೀವನ ಪರಿಪೂರ್ಣ ಆಗಲಿಕ್ಕೆ ಸಾಧ್ಯತೆ. ಇಲ್ದಿದ್ರೆ ಇಲ್ಲವೇ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಸಾಕಷ್ಟು ಜನ ಸಾವಿರಾರು ಕೋಟಿ ಹಣ ಗಳಿಸಿರ್ತಾರೆ, ಆದ್ರೆ ಏನೋ ಒಂದು ವಿಲಿ ವಿಲಿ ಒದ್ದಾಡ್ತದೆ, ಮನಃಶಾಂತಿ ಇರುವುದಿಲ್ಲ ಅವ್ರಿಗೆ. ದೈಹಿಕವಾಗಿ ಏನೇನೋ ಅನಾರೋಗ್ಯ ಮತ್ತೊಂದು ಇರ್ತದೆ. ಅದಕ್ಕಾಗಿ ಈ ರೀತಿ ಧರ್ಮಗುರುಗಳ ಒಂದು ಧಾರ್ಮಿಕ ನೀತಿಯಿಂದ ಧರ್ಮದ ನಿಂದ ನಡ್ಕೊಂಡಾಗ ಅದೆಲ್ಲವೂ ಸಿಗ್ಲಿಕ್ಕೆ ಸಾಧ್ಯತೆ. ಅದು ಇಂಥ ಪೂಜ್ಯರ ನೇತೃತ್ವದಲ್ಲಿ ಶ್ರೀಗಳವರ ಒಂದು ಆಶೀರ್ವಾದಕ್ಕೆ ಆ ಒಂದು ಶಾಂತಿ ಸಿಗಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಮತ್ತು ಇಲ್ಲಿ ಗುರುಕುಲ ಸ್ಥಾಪನೆ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಇದು ಬಹಳ ಮುಖ್ಯವಾದಂಥದ್ದು. ಯಾಕಂದ್ರೆ ನಾನೇನು ಹೇಳಿದಿಲ್ಲ, ಈ ನಮ್ಮ ಸಂಸ್ಕೃತಿ ಪರಂಪರೆ ನಾವು ಮರಲಿಕ್ಕೆ ಚಾಲು ಮಾಡಿಬಿಟ್ಟಿದ್ದೇವೆ. ಅದರಲ್ಲಿ ಇವತ್ತು ನಮ್ಮ ಯುವ ಜನಾಂಗವನ್ನ ಸರಿದಾರಿಗೆ ತರುವಂಥ ಕೆಲಸ ಇವತ್ತು ಆಗ್ಬೇಕಾಗಿದೆ. ಚಿಕ್ಕ ಬಾಲಕರಿದ್ದಾಗಿಂದಲೇ ಅವ್ರನ್ನ ನಮ್ಮ ಸಂಸ್ಕೃತಿ ಪರಂಪರೆಯಲ್ಲಿ ನಡೆಸ್ಕೊಂಡು ಹೋಗುವಂಥದ್ದು ಅವಶ್ಯಕತೆ ಇದೆ. ಅದಕ್ಕಾಗಿ ಈ ಗುರುಕುಲದ ಕಾನ್ಸೆಪ್ಟ್ ಏನಿದೆಯಲ್ಲ, ಇದು ಬಹಳ ಮುಖ್ಯವಾದಂಥದ್ದು. ಇದರಿಂದ ನಮ್ಮ ಯುವಕರು ಸರಿ ದಾರಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯತೆ. ಅದಕ್ಕಾಗಿ ಈ ಗುರುಕುಲ ಸ್ಥಾಪನೆ ಮಾಡುವ ಮುಖಾಂತರ ಈ ಭಾಗದಲ್ಲಿ ಒಂದು ಹೊಸದಾದಂಥ ಚರಿತ್ರೆಯನ್ನ, ಹೊಸದಾದಂಥ ಅಧ್ಯಾಯವನ್ನ ಇವತ್ತು ಯಾರಾದರೂ ಪ್ರಾರಂಭ ಮಾಡಿದ್ರೆ ಪೂಜ್ಯ ಶ್ರೀಗಳವರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಇಲ್ಲಿ ಈ ಭಾಗದಲ್ಲಿ ಹಿಂದೆ ಎರಡ್ ಸಾವಿರದ ಹದಿನಾರರಲ್ಲಿ ಪೂಜ್ಯ ಶ್ರೀಗಳವರು ಹೇಳಿದರು, ಎರಡ್ ಸಾವಿರದ ಹದಿನಾರರಲ್ಲಿ ಇಲ್ಲಿ ದಸರಾ ದರ್ಬಾರ್ ಕಾರ್ಯಕ್ರಮ ಆಗಿತ್ತು.
ಮತ್ತು ಬಹುಶಃ ಎಲ್ಲೆಲ್ಲಿ ದಸರಾ ದರ್ಬಾರ್ ಕಾರ್ಯಕ್ರಮ ಬಹುತೇಕ ಕಾರ್ಯಕ್ರಮದಲ್ಲಿ ನಾನು ಹೋಗಿದ್ದೇನೆ. ಶ್ರೀಗಳವ್ರು ಬಿಡುವುದಿಲ್ಲ ಅವರು, ಶೆಟ್ರ ಬರ್ರಿ ನೀವು ಇಲ್ಲಿ ಕಾರ್ಯಕ್ರಮ ಬರ್ರಿ ಅಲ್ಲಿ ಬರ್ರಿ ಅಂತೇಳಿ. ಹೀಗಾಗಿ ನಿನ್ನೆರ ಫೋನ್ ಮಾಡಿದ್ರು, ಅಲ್ಲಿ ಅಬ್ಬಿಗೆರೆ ಐತಿ ಈ ಸಲ ದಸರಾದ್ದು, ಅದಕ್ಕೆ ಅಲ್ಲಿ ಬರಬೇಕು ಅಂತೇಳಿ ನಾವು ಒಪ್ಕೊಂಡಿದ್ದೀನಿ, ಬರ್ತೀನಿ ಅಂತೇಳಿ. ಹೀಗಾಗಿ ಈ ದಸರಾ ಕಾರ್ಯಕ್ರಮ ಬಹುಶಃ ದಸರಾ ಹಬ್ಬದ ಮಹತ್ವ, ನಾವು ಬರೀ ಮೈಸೂರು ದಸರಾ ಅಂತೀವಿ, ಆ ಮೈಸೂರು ದಸರಾ ಜೊತೆಗೆ ಮೈಸೂರು ಈ ದಸರಾಕ್ಕೆ ಒಂದು ಏನಾದ್ರು ಮಹತ್ವ ಬಂದಿದ್ರೆ ಅದು ಪೂಜ್ಯ ಬಾಳೆಹೊನ್ನೂರು ಜಗದ್ಗುರುವರು ಪ್ರತಿ ವರ್ಷ ಏನು ದಸರಾ ದರ್ಬಾರ್ ಮಾಡ್ತಾರಲ್ಲ, ಅದರಿಂದ ದಸರಾ ಹಬ್ಬಕ್ಕೆ ಹೆಚ್ಚಿನ ಮಹತ್ವ ಬಂದಿದೆ ಅನ್ನುವಂಥ ಮಾತನ್ನು ಇವತ್ತು ನಾನು ಹೇಳ್ಬೇಕಾಗುತ್ತೆ. ಆ ರೀತಿ ಒಂದು ವೈಶಿಷ್ಟ್ಯಪೂರ್ಣವಾದಂಥದ್ದು ಮತ್ತು ದಸರಾದ ಮಹತ್ವವನ್ನು ತಿಳಿಸುವಂಥ ಕೆಲಸ ಆ ದಸರಾ ದರ್ಬಾರದ ಮುಖಾಂತರ ಇವತ್ತು ನಡೀತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಕ್ಕೆ ನಾವು ಹೆಚ್ಚು ಒತ್ತು ಕೊಡುವಂಥ ಕೆಲಸ ಮತ್ತು ಅದರಲ್ಲಿ ಇತ್ತೀಚೆಗೆ ದಾನ ಧರ್ಮ ಅನ್ನುವಂಥದ್ದು ಬಹಳ ಕಡಿಮೆ ಆಗ್ತಾ ಇದೆ. ಎಲ್ಲ ವ್ಯವಹಾರಿಕವಾಗಿ ನೋಡುವಂಥದ್ದು ಚಾಲೂ ಆಗಿಬಿಟ್ಟಿದೆ. ಅದರಿಂದ ನಮಗೇನು ಬೆನಿಫಿಟ್ ಆಗ್ತದೆ, ಮತ್ತೊಂದು ವೈಯಕ್ತಿಕವಾದಂಥ ಹಿತಾಸಕ್ತಿ ಇವೆಲ್ಲ ಚಾಲೂ ಆಗಿದೆ. ಆದ್ರೆ ಇಲ್ಲಿ ಪಾಟೀಲ್ ಮನೆತನದ ಕುಟುಂಬದವರು ಇವತ್ತು ಇಲ್ಲಿ ಗುರುಕುಲ ಸ್ಥಾಪನೆ ಮಾಡೋ ಸಲುವಾಗಿ ತಮ್ಮ ಭೂಮಿಯನ್ನು ದಾನ ಮಾಡಿದ್ದಾರೆ ಅಂತಂದ್ರೆ ಬಹಳ ದೊಡ್ಡ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿ ಮನೋಭಾವನೆ ಬಹಳಷ್ಟು ಜನರಲ್ಲಿ ಬಂದರೆ ಬಹುಶಃ ಇನ್ನೂ ಹೆಚ್ಚು ಸಾಮಾಜಿಕ ಕೆಲಸ ಕಾರ್ಯಗಳು ನಡೀಲಿಕ್ಕೆ ಸಾಧ್ಯತೆ. ಆ ಕೆಲಸ ಕಾರ್ಯ ನಡೀಲಿಕ್ಕೆ ಇಂದ ದಾನಿಗಳು ಅವಕಾಶ ಕೊಟ್ಟಿದ್ದಾರೆ, ಅದು ಮುಂದುವರಿಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಮತ್ತು ಅದರಲ್ಲಿ ಈಗ ಬೆಳಗಾವಿ ಲೋಕಸಭಾ ಕ್ಷೇತ್ರ, ಬೆಳಗಾವಿ ಜಿಲ್ಲೆ ಒಂದು ವೈಶಿಷ್ಟ್ಯಪೂರ್ಣವಾದಂಥ ಜಿಲ್ಲೆ ಇದು. ನಾನು ಇಲ್ಲಿಂದ ಸ್ಪರ್ಧೆ ಮಾಡಿ ಇವತ್ತು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ, ಎಲ್ಲ ಶ್ರೀಗಳ ಒಂದು ಆಶೀರ್ವಾದ ಸಿಕ್ಕಿದ್ರಿಂದ ಅತ್ಯಂತ ಹೆಚ್ಚು ಮತಗಳಿಂದ ಆರಿಸಿ ಬರಲಿಕ್ಕೆ ಸಾಧ್ಯ ಆಯಿತು, ಅತಿ ಹೆಚ್ಚು ಮತಗಳಿಂದ ಸಾಧ್ಯ ಆಯಿತು. ಅದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಆಶೀರ್ವಾದ ಮಾಡಿದಂಥ ಎಲ್ಲ ಶ್ರೀಗಳವ್ರನ್ನು ನಾನು ನೆನಪು ಮಾಡ್ಕೊತೀನಿ, ಅವ್ರಿಗೆ ನಾನು ಚಿರಋಣಿಯಾಗಿದ್ದೇನೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಮತ್ತು ನನಗೆ ಈಗ ಅನ್ಸಾಗತ್ತೆ, ಇವತ್ತು ಬೆಳಗಾವಿ ಒಂದು ಸಮೃದ್ಧವಾದಂಥ ಒಂದು ಜಿಲ್ಲೆ ಇದು. ಇನ್ನು ಹೆಚ್ಚು ಇಲ್ಲಿ ಇದ್ದಂಥ ಜನ ಬಹಳಷ್ಟು ಮುಗ್ಧರು ಮತ್ತು ಬಹಳ ಪರಿಶ್ರಮಿಗಳು. ಹೀಗಾಗಿ ಈ ಜಿಲ್ಲೆಯನ್ನು ಇನ್ನೂ ಹೆಚ್ಚು ಪರಿಪೂರ್ಣವಾಗಿ ಬೆಳೆಸುವಂಥ ಕೆಲಸ ಇವತ್ತು ಆಗ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಒಬ್ಬ ಲೋಕಸಭಾ ಸದಸ್ಯನಾಗಿ ಆ ಎಲ್ಲ ಕೆಲಸ ಕಾರ್ಯಗಳಿಗೆ ಹೆಚ್ಚಿನ ರೀತಿಯಂತ ಒತ್ತು ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ. ಸುರೇಶ್ ಅಂಗಡಿಯವರು ಯಾವ ರೀತಿ ಈ ಭಾಗದಲ್ಲಿ ನಾಲ್ಕು ಸಲ ಸಂಸದರಾಗಿ, ರೈಲ್ವೆ ಮಿನಿಸ್ಟರ್ ಆಗಿ ಈ ಭಾಗದಲ್ಲಿ ಹೆಚ್ಚಿನ ಅಭಿವೃದ್ಧಿ ಕೆಲಸ ಕಾರ್ಯಕ್ಕೆ ಏನು ಒತ್ತು ಕೊಟ್ಟರು, ಮಂಗಳಾ ಅಂಗಡಿಯವರು ಏನು ಒತ್ತು ಕೊಟ್ಟರು, ಅದೇ ಕೆಲಸ ಕಾರ್ಯಗಳನ್ನ ಮುಂದುವರಿಸುವಂಥ ಕೆಲಸವನ್ನ ನಾನು ಮಾಡ ಬಯಸಿದ್ದೇನೆ. ಅದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಮತ್ತು ಇದರ ಜೊತೆಗೆ ಇವತ್ತೇನು ಇಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಮತ್ತು ಈ ರಾಮದುರ್ಗ ಇರ್ಬೋದು ಅಥವಾ ಈ ಭಾಗದಲ್ಲಿರುವಂಥ ಮಠಮಾನ್ಯಗಳು ಇರ್ಬೋದು ಮತ್ತು ಭಕ್ತಾದಿಗಳ ಒಂದು ಪ್ರಸಿದ್ಧ ತಾಣಗಳು ಇರ್ಬೋದು, ಇವತ್ತು ಇದೆಲ್ಲ ಒಂದು ಬಹುಶಃ ಹೆಚ್ಚಿನ ಇಲ್ಲಿ ರೇಣುಕಾ ಯಲ್ಲಮ್ಮನ ದೇವಸ್ಥಾನ ಇದೆ.
ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನ, ಇನ್ನೂ ಹಲವಾರು ಮಹಾಲಕ್ಷ್ಮಿ ದೇವಸ್ಥಾನ, ಈ ರೀತಿ ಬಹಳ ಇಡೀ ಕೇವಲ ನಮ್ಮ ಬೆಳಗಾವಿ ಜಿಲ್ಲೆ ಅಲ್ಲ, ನಾಲ್ಕೈದು ರಾಜ್ಯಗಳ ಭಕ್ತಾದಿಗಳು ಬಂದು ಹೋಗುವಂಥ ಕ್ಷೇತ್ರಗಳು ಬಹಳಷ್ಟು ಇದಾವೆ ಈಗ ಬೆಳಗಾವಿ ಜಿಲ್ಲೆಯಲ್ಲಿ. ಬಹುಶಃ ಇದೊಂದು ಹೆಚ್ಚಿನ ಧಾರ್ಮಿಕ ಒಂದು ಟೂರಿಸಂ, ಧಾರ್ಮಿಕ ಒಂದು ಪ್ರವಾಸೋದ್ಯಮವನ್ನ ಇನ್ನೂ ಹೆಚ್ಚು ಬೆಳೆಸಲಿಕ್ಕೆ ಒಂದು ಯೋಗ್ಯವಾದಂಥ ಜಿಲ್ಲೆ ಅಂತಂದ್ರೆ ಅದು ಬೆಳಗಾವಿ ಜಿಲ್ಲೆ. ಅದಕ್ಕೆ ಹೆಚ್ಚು ರೀತಿಯ ಇನ್ನೂ ಹೆಚ್ಚಿನ ರೀತಿ ಸರ್ಕಾರದಿಂದ ಅದಕ್ಕೆ ಕನೆಕ್ಟಿಂಗ್ ರೋಡ್ಸ್ ಇರ್ಬೋದು, ರೈಲ್ವೆ ಇರ್ಬೋದು, ಅವನ್ನೆಲ್ಲ ನಾವು ಮಾಡಿದಾಗ ಆ ಒಂದು ಪ್ರವಾಸೋದ್ಯಮ, ಧಾರ್ಮಿಕ ಪ್ರವಾಸೋದ್ಯಮಕ್ಕೆ ಹೆಚ್ಚು ಒತ್ತು ಕೊಡಲಿಕ್ಕೆ ಸಾಧ್ಯತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಸವದತ್ತಿ ಭಾಗದಲ್ಲಿ, ಈ ಭಾಗದಲ್ಲಿ, ರಾಮದುರ್ಗ ಭಾಗದಲ್ಲಿ ಏನು ಹೊಸದಾಗಿ ರೈಲ್ವೆ ಲೈನ್ ಆಗಬೇಕು, ಅದ್ರ ಬಗ್ಗೆನೂ ಚಿಂತನೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಹೀಗಾಗಿ ಸಾಕಷ್ಟು ವಿಚಾರಗಳ ಯೋಜನೆಗಳನ್ನ ತೊಗೊಂಬಂದ್ರೆ ಬಹುಶಃ ಈ ಭಾಗದಲ್ಲಿ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯತೆ. ಆ ಕೆಲಸ ಕಾರ್ಯಗಳಿಗೆ ಒತ್ತು ಕೊಡುವಂಥ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿ, ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ಇವತ್ತು ಧರ್ಮ ಉಳ್ಕೊಂಡು ಹೋಗ್ಬೇಕಾಗಿದೆ. ಧರ್ಮದ ರೀತಿಯಲ್ಲಿ ನಾವು ನೋಡಿ, ಈ ಪೂಜ್ಯ ರೇಣುಕರು ಏನೋ ಒಂದು ಮಾರ್ಗದರ್ಶನ ಮಾಡಿದ್ದಾರೆ, ಹನ್ನೆರಡು ಶತಮಾನದಲ್ಲಿ ಬಸವಣ್ಣವರು ಏನೋ ಮಾರ್ಗದರ್ಶನ ಮಾಡಿದ್ದಾರೆ, ಆ ರೀತಿಯಲ್ಲಿ ನಡ್ಕೊಂಡು ಹೋದಾಗ ಧರ್ಮ, ಧರ್ಮಕ್ಕಾಗಿ ನಮ್ಮ ಸೇವೆ, ಧರ್ಮವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ. ಬಹುಶಃ ನಿಮಗೆಲ್ಲ ನೆನಪಿರ್ಬೋದು, ಹಿಂದೆ ಒಂದು ಸಂದರ್ಭದಲ್ಲಿ ಈ ವೀರಶೈವ ಲಿಂಗಾಯತ ಸಮಾಜವನ್ನು ಒಡೆಯುವಂಥ ಕೆಲಸ ನಡೀತು. ವೀರಶೈವ ಬ್ಯಾರೇನ, ಲಿಂಗಾಯತ ಧರ್ಮನ ಬ್ಯಾರೇನ ಅನ್ನುವಂಥದ್ದೇನೊಂದು ಹೋರಾಟ ನಡೀತು. ಆ ಸಂದರ್ಭದಲ್ಲಿ ಇವತ್ತು ಅದಕ್ಕೆ ಗಟ್ಟಿಯಾಗಿ ನಿಂತು ಆ ಸಮಾಜ ಒಡೆಯುವಂಥ ಕೆಲಸಕ್ಕೆ ಕಡಿವಾಣ ಹಾಕಿ ಸಮಾಜ ಒಡೆಯುವುದಕ್ಕೆ ನಿಲ್ಲಿಸುವಂಥ ಕೆಲಸ, ಇಡೀ ಸಮಾಜ ಒಗ್ಗಟ್ಟಾಗಿ ಇರಬೇಕಂತ ಕೆಲಸಕ್ಕೆ ಹೆಚ್ಚು ಧ್ವನಿ ಕೊಡುವಂಥ ಕೆಲಸ, ಹೆಚ್ಚು ಒತ್ತು ಕೊಡುವಂಥ ಕೆಲಸ ಯಾರಾದ್ರೂ ಮಾಡಿದ್ರೆ ರಂಭಾಪುರಿ ಜಗದ್ಗುರು. ಆ ಹಿನ್ನೆಲೆಯಲ್ಲಿ ಇವತ್ತು ಸಮಾಜ ಒಡೆಯುವಂಥ ಏನೊಂದು ಪ್ರವೃತ್ತಿ ನಡೆಯಿತು, ಅದಕ್ಕೆ ಕಡಿವಾಣ ಹಾಕುವಂಥ ಕೆಲಸವನ್ನ ಪೂಜ್ಯ ಶ್ರೀಗಳ ನೇತೃತ್ವದಲ್ಲಿ ಆಯಿತು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆ ಹಿನ್ನೆಲೆಯಲ್ಲಿ ಇವತ್ತು ಶ್ರೀಗಳು ಅವರ ಒಂದು ಮಾರ್ಗದರ್ಶನ, ಆಶೀರ್ವಾದ ಯಾವಾಗಲೂ ಇರಲಿ ಮತ್ತು ಇಂಥ ಒಂದು ಕಾರ್ಯಕ್ರಮದ ಮುಖಾಂತರ ಧರ್ಮ ಜಾಗೃತಿ ಇನ್ನೂ ಹೆಚ್ಚು ನಿರಂತರವಾಗಿ ನಡೆಯಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಸಹಿತ ನನ್ನನ್ನು ಕರೆಸಿ ಗೌರವ ನೀಡಿ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ಉದ್ಘಾಟನೆಯ ಒಂದು ಸೌಭಾಗ್ಯವನ್ನು ಕೊಟ್ಟಿದ್ದೀರಿ. ಎಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸಿ, ಈ ಸಂಘಟನೆ ಮಾಡಿದಂಥ ಎಲ್ಲ ಭಕ್ತಾದಿಗಳಿಗೆ ಸಹಿತ ನಾನು ಅಭಿನಂದನೆ ಸಲ್ಲಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.